ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಾರುಗೋಪ್ಪ ಗ್ರಾಮದಲ್ಲಿ ಮೊದಲನೆಯ ವರ್ಷದ ಶ್ರೀ ಮಲ್ಲಯ್ಯ ಹಾಗೂ ಶ್ರೀ ಗೌಗೆ ಮಾಳಮ್ಮಾದೇವಿ ಜಾತ್ರಾ ಮಹೋತ್ಸವ ಬುಧವಾರ ದಿನಾಂಕ ಒಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಗುರುವಾರ ದಿನಾಂಕ ಎರಡು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಜಾತ್ರಾ ಕಾರ್ಯಕ್ರಮ ಜರುಗುವುದು. ಶ್ರೀ ಮನಿ ಪ್ರಸ್ವ ಗುರುಬಸವಲಿಂಗ ಮಹಾಸ್ವಾಮಿಗಳು, ಶ್ರೀ ದುರದುಂಡೇಶ್ವರ ಮಠ, ಪುಣ್ಯಾರಣ್ಯ ಅರಬಾವಿ ಮಠ. ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಸಾಧು ಸಂಸ್ಥಾನ ಮಠ ಇಂಚಲ. ಶ್ರೀ ಮನಿ ಪ್ರಸ್ವ ಚಿದಾನಂದ ಮಹಾಸ್ವಾಮಿಗಳು, ಗಾಳೇಶ್ವರ ಮಠ ಮಲ್ಲಾಪುರ ನೇಸರಗಿ. ಪಾಪು ಶ್ರೀ ಚಿದಾನಂದ ಅವಧೂತ ಮಹಾಸ್ವಾಮಿಗಳು, ಸುಕ್ಷೇತ್ರ ಸೋಗಲ. ಶ್ರೀ ಮನಿ ಪ್ರಸ್ವ ಪೂರ್ಣಾನಂದ ಮಹಾಸ್ವಾಮಿಗಳು, ಸಾಧು ಸಂಸ್ಥಾನ ಮಠ ಇಂಚಲ. ಈ ಎಲ್ಲ ಜಾತ್ರೆಯ ಕಾರ್ಯಕ್ರಮ ಪೂಜ್ಯರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗುವು. ಬುಧವಾರ ದಿನಾಂಕ ಒಂದು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ವೀರಭದ್ರೇಶ್ವರ ಪಾಲಿಕೆ, ಶ್ರೀ ಬೀರಲಿಂಗೇಶ್ವರ ಪಾಲಿಕೆ, ದುರ್ಗಾ ಮಾತಾ ಪಾಲಿಕೆ, ವಿಠ್ಠಲ ದೇವರ ಪಾಲಿಕೆ ಉತ್ಸವದೊಂದಿಗೆ ಶ್ರೀ ಮಲ್ಲಯ್ಯ ದೇವಸ್ಥಾನಕ್ಕೆ ದೇವರುಗಳ ಆಗಮನ. ಗುರುವಾರ ದಿನಾಂಕ ಎರಡು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ಮಲ್ಲಯ್ಯ ಹಾಗೂ ಶ್ರೀ ಗೌಗೆ ಮಾಳಮ್ಮಾದೇವಿ ರುದ್ರಾಭಿಷೇಕ ಸಹಸ್ರ ಬಿಲ್ವಾರ್ಚನೆ ಕಾರ್ಯಕ್ರಮ ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೆ ಮಹಾಮಂಗಳಾರತಿ ಕಾರ್ಯಕ್ರಮ ಜರುಗುವುದು. ಶ್ರೀ ಮಲ್ಲಯ್ಯ ದೇವಸ್ಥಾನಕ್ಕೆ ಹಾರುಗೋಪ್ಪ ಗ್ರಾಮದ ಬಾಬದವರನ್ನು ದೇವಸ್ಥಾನಕ್ಕೆ ಕರೆತರುವುದು. ಮುಂಜಾನೆ ಶ್ರೀ ಮಲ್ಲಯ್ಯ ದೇವರ ನೂತನ ಸರಪಳಿಯ ಕಟ್ಟೆ ಪೂಜೆ ಉದ್ಘಾಟನೆ ಕಾರ್ಯಕ್ರಮ ಜರುಗುವುದು. ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಮಲ್ಲಯ್ಯ ದೇವರ ಒಗ್ಗೆಯಗಳಿಂದ ಸರಪಳಿ ಹರಿಯುವ ಕಾರ್ಯಕ್ರಮ ಜರುಗುವುದು. ಶ್ರೀ ಮಲ್ಲಯ್ಯ ದೇವಸ್ಥಾನಕ್ಕೆ ಕಾಣಿಕೆ ನೀಡಿದ ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗುವುದು. ಮಧ್ಯಾಹ್ನ ಒಂದು ಗಂಟೆಗೆ ಮಹರ್ಷಿ ವಾಲ್ಮೀಕಿ ಆಶ್ರಮದ ಮುಂದೆ ಮಹಾಪ್ರಸಾದ ಜರುಗುವುದು. ಸಾಯಂಕಾಲ ಐದು ಗಂಟೆಗೆ ಶ್ರೀ ಮಲ್ಲಯ್ಯ ದೇವರ ಪಾಲಿಕೆ, ಶ್ರೀ ವೀರಭದ್ರೇಶ್ವರ ಪಾಲಿಕೆ, ಶ್ರೀ ಬೀರಲಿಂಗೇಶ್ವರ ಪಾಲಿಕೆ, ಶ್ರೀ ದುರ್ಗಾ ಮಾತಾ ಪಾಲಿಕೆ, ಶ್ರೀ ವಿಠ್ಠಲ್ ದೇವರ ಪಾಲಿಕೆ ಉತ್ಸವದೊಂದಿಗೆ ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ಮುಡಿಯುವ ಕಾರ್ಯಕ್ರಮ ಜರುಗುವುದು. ಮುಖ್ಯ ಅತಿಥಿಗಳು ಸನ್ಮಾನ ಶ್ರೀ ಮಹಾಂತೇಶ ಕೌಜಲಗಿ ಶಾಸಕರು ಬೈಲಹೊಂಗಲ, ಸನ್ಮಾನ್ಯ ಶ್ರೀ ಜಗದೀಶ ಚ ಮೆಟ್ಟಗುಡ್ಡ ಮಾಜಿ ಶಾಸಕರು ಬೈಲಹೊಂಗಲ, ಡಾಕ್ಟರ್ ವಿಐ ಪಾಟೀಲ್ ಮಾಜಿ ಶಾಸಕರು ಬೈಲಹೊಂಗಲ, ಶ್ರೀ ಶಂಕರ್ಪ ಮಾಡಲಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬೈಲಹೊಂಗಲ, ಶ್ರೀ ರಮೇಶ ಅಣ್ಣ ಜಾರಕಿಹೊಳಿ ಮಾಜಿ ಸಚಿವರು ಹಾಗೂ ಶಾಸಕರು ಗೋಕಾಕ, ಶ್ರೀ ಲಖನಣ್ಣ ಜಾರಕಿಹೊಳಿ ವಿಧಾನ ಪರಿಷತ್ ಸದಸ್ಯರು, ಶ್ರೀ ಸಂತೋಷ ಅಣ್ಣ ರಮೇಶ ಜಾರಕಿಹೊಳಿ, ಶ್ರೀ ಸೌಭಾಗ್ಯ ಲಕ್ಷ್ಮೀ ಶುಗರ್ ಹಿರೇನಂದಿ ಗೋಕಾಕ, ಶ್ರೀ ಕಾರ್ತಿಕ ಬಿ ಪಾಟೀಲ ಸಾ ಮರಕುಂಬಿ ಅಧ್ಯಕ್ಷರು ಬೆಳಗಾವಿ ಗ್ರಾಮೀಣ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ. ಗುರುವಾರ ದಿನಾಂಕ ಎರಡು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಜಾತ್ರೆ ಮಂಗಲಗೊಳ್ಳುವುದು. ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಮಲ್ಲಯ್ಯ ದೇವಸ್ಥಾನದಲ್ಲಿ ಭಜನಾ ಕಾರ್ಯಕ್ರಮ ಜರುಗುವುದು. ಸರ್ವರಿಗೂ ಆದರದ ಸ್ವಾಗತ. ಶ್ರೀ ಮಲ್ಲಯ್ಯ ದೇವರ ಸದ್ಭಕ್ತ ಮಂಡಳಿ ಹಾರುಗೊಪ್ಪ ಹಾಗೂ ಸುತ್ತಮುತ್ತಲಿನ ಗ್ರಾಮ ಸದ್ಭಕ್ತರು. ಶ್ರೀ ಚಿದಾನಂದ ಇ ಪೂಜೇರಿ.
ಶ್ರೀ ಮಲ್ಲಯ್ಯ ದೇವಸ್ಥಾನದ ಕಾರ್ಯದರ್ಶಿ ಹಾರುಗೋಪ್ಪ.